ಬಾಳೆಕಾಯಿ ದಿಂಡಿನ ಪಲ್ಯ ಮಾರಾಯ್ರೆ, ಚಂದ ಉಂಟು. ಬಾಳೆಕಾಯಿ ದಿಂಡಿನ ಪಲ್ಯ ಮಾಡೋಣ ಅಂದ್ಬಿಟ್ಟು ಈ ರೀತಿ ಹೆಚ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಸೊ ಅವ್ರಿಗೆ ಹೇಳಿದ್ದನ್ನು ಕೇಳಿಕೊಂಡು ಮಾಡ್ತಾ ಇದ್ದೀನಿ. ಮಾಮೂಲಿ ಪಲ್ಯ ಥರ ಮಾಡೋಣ ಅಂದ್ಬಿಟ್ಟು ಹೆಚ್ಚ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಸ್ಲೈಸ್ ಹೊರಗಡೆದೆಲ್ಲ ತೆಗ್ದಿದ್ದೀನಿ. I think ಇದು ರೆಡಿ ಅನಿಸುತ್ತೆ ತಿನ್ನೋದಕ್ಕೆ, ಒಳ್ಳೇದಂತೆ ಕಿಡ್ನಿಗೆಲ್ಲ. ಸೊ ಕರೆಂಟ್ ಇಲ್ಲ ಇವಾಗ ಸದ್ಯಕ್ಕೆ. ಓಕೆ, ಒಂಥರ ನಾರ್ ಥರ ಪದಾರ್ಥ ಇದು. ನಮ್ಮ ದೇಹಕ್ಕೆ ನಾರಿರುವಂತಹ ಫುಡ್ಡು ಒಳ್ಳೇದು ಫ್ರೆಂಡ್ಸ್. ನನಗಂತೂ ಬೇಕೇ ಇತ್ತು, ಪಕ್ಕದ ಮನೆಯವ್ರು ಕೊಟ್ಟರು. ಸೊ ಕಟ್ ಮಾಡ್ಕೊತಾ ಉಂಟು. ಈಗ ಈ ರೀತಿ ಕಟ್ ಮಾಡ್ಕೊತಾ ಉಂಟು. ನೀರಿಗೆ ಹಾಕೊಂಡ್ಬಿಡ್ತೀನಿ, ಕಪ್ಪಾಗುತ್ತೆ ಅಂತ. ಇಲ್ಲ ರೈಸ್ಗೆ ಇಟ್ಟಿದ್ದೀನಿ. ಹೆಚ್ಚೋದಕ್ಕೆ ಚೆನ್ನಾಗಿದೆ ಫ್ರೆಂಡ್ಸ್, ಕರ ಕರ ಅಂತ ಇದೆ, ಹೆಚ್ಚುತ್ತಾ ಇದೆ. ಕುಕ್ಕರಲ್ಲೇ ಮಾಡಿಬಿಡ್ತೀನಿ. ಒಂದು ಎರಡು ಈರುಳ್ಳಿ ಹಾಕೋಣ ಅಂದ್ಬಿಟ್ಟು ಹೆಚ್ಕೊತೀನಿ. ಅಷ್ಟರಲ್ಲಿ ಸಾಸಿವೆ, ಜೀರಿಗೆ ಅದನ್ನೆಲ್ಲ ಹಾಕೋಣ ಅಂತ ಈಗ ಈರುಳ್ಳಿ ಹಾಕೊತಾ ಉಂಟು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೊದಲೇ ಮಾಡು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ, ಅದು ಹಾಕೊಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು, ಈ ಪಲಾವು ಪಲ್ಯಗಳಿಗೆ ಏನಾದರೂ ಎಮರ್ಜೆನ್ಸಿ ಬೇಕು ಅಂದರೆ ಅಂತ. ಏನು ಬಾಳೆ ದಿಂಡನ್ನು ಏನು ಹೆಚ್ಚಿಟ್ಕೊಂಡಿದ್ದೀನಲ್ಲ, ಇವನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಇವಾಗ ಹಾಕೊತೀನಿ. ಒಂಥರ ನೋಡೋದಕ್ಕೆ ಆಲೂಗೆಡ್ಡೆ ಥರ ಕಾಣುತ್ತೆ. ಈ ರೀತಿ ಉಂಟು. ಎಲ್ಲ ನೀಟಾಗಿ ಒಂದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ಎಷ್ಟಿಗೂ ಇಷ್ಟ ಇದು. ಅವ್ರು ತಿಂದಿದ್ದಾರಂತೆ, ಅವರಮ್ಮ ಮಾಡಿಕೊಟ್ಟಿರ್ಬೋದು, ತಿಂದಿರ್ತಾರೆ ಅವರು. ಬಟ್ ನಾನು ಫಸ್ಟ್ ಟೈಮು, ಹೇಗಿರುತ್ತೆ ನೋಡಬೇಕು. ನಾರ್ ಥರ ಇರುತ್ತಂತೆ ಆ್ಯಕ್ಚುಲಿ ಅದು. ಒಂದು ಟೊಮೊಟೊ ಹಾಕ್ತಾ ಇದ್ದೀನಿ. ಈಗ ಒಂದೊಂದು ಸ್ಪೂನ್ ಖಾರದ ಪುಡಿ ಹಾಕ್ತಾ ಉಂಟು. ಖಾರ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಸ್ವಲ್ಪ ಕಮ್ಮಿನೇ ಹಾಕ್ತೀನಿ. ಒಂದು ಸ್ಕೂಪ್ ಹಾಕ್ತಾ ಉಂಟು. ಈಗ ನೀಟಾಗಿ ಮಿಕ್ಸಪ್ ಮಾಡ್ಕೊತಾ ಉಂಟು. ಬಾಳೆಕಾಯಿ ದಿಂಡಿನ ಪಲ್ಯ ಮಾರಾಯ್ರೆ, ಚಂದ ಉಂಟು. ನನಗೆ ನೀಟಾಗಿ ಅಷ್ಟೊಂದು ಪ್ರಾಪರಾಗಿ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ನನ್ನದೇ ಆದಂಥ ಒಂದು ರೀತಿಯಲ್ಲಿ ಮನೆ ಅಡುಗೆಗಳನ್ನು ಹೇಗೆ ಮಾಡ್ತೀನಿ ಆ ರೀತಿ ಮಾಡ್ತಾ ಉಂಟು. ನಮ್ಮ ರಾಜ್ಯದಲ್ಲಿ ಯಾವ ಡಿಸ್ಟ್ರಿಕ್ಟಲ್ಲಿ ಜಾಸ್ತಿ ಮಾಡ್ತಾರೆ? ಮಂಗಳೂರು ಸೈಡ್ ಮಾಡ್ತಾರಾ ಅಥವಾ ದಕ್ಷಿಣ ಕನ್ನಡ ಸೈಡ್ ಜಾಸ್ತಿ ಮಾಡ್ತಾರಾ ಗೊತ್ತಿಲ್ಲ. ಇಲ್ಲ ಎಲ್ಲ ಕಡೆನೂ ಮಾಡ್ತಾರಾ?
ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಕ್ಕೆ ಬಿಡ್ತೀನಿ. ನಾನು ಪಿಂಕ್ ಸಾಲ್ಟ್ ಯೂಸ್ ಮಾಡೋದು. ಈ ರೀತಿ ಒಂದು ಸ್ಕೂಪ್ ಹಾಕ್ತಾ ಉಂಟು. ಬಾಳೆಕಾಯಿ ದಿಂಡಿನ ಪಲ್ಯಕ್ಕೆ ಜೋಳದ ರೊಟ್ಟಿ ಇದೆ, ಅದನ್ನೇ ಕಾಂಬಿನೇಷನ್ ಮಾಡ್ಕೊಳೋಣ ಅಂದ್ಕೊಂಡಿದ್ದೀನಿ. ಚಪಾತಿ, ಅಕ್ಕಿ ರೊಟ್ಟಿ ಏನು ಮಾಡ್ತಾ ಇಲ್ಲ, ಜೋಳದ ರೊಟ್ಟಿ ಇದೆ, ಅದನ್ನೇ ಸ್ವಲ್ಪ ಸುಟ್ಕೊಂಡು ಬಿಸಿ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು. ಈ ರೀತಿ ಬರುತ್ತೆ ಕನ್ಸಿಸ್ಟೆನ್ಸಿ. ಸೊ ಇದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿದು ಹಾಕ್ಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಹಾಕಿ ಮಿಕ್ಸಪ್ ಮಾಡಿದೆ. ಕಾಯಿ ತುರ್ಕೊತಾ ಉಂಟು. ಈ ರೀತಿ ಆಗಿದೆ. ಇನ್ನೊಂದು ಸ್ವಲ್ಪ ಬೇಯೋದಕ್ಕೆ ನೀರು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡ್ತೀನಿ. ಪಾತ್ರೆನ ಎಷ್ಟೇ ಕ್ಲೀನಾಗಿ ತೊಳೆದಿದ್ರು ಧೂಳೆಲ್ಲ ಕೂತಿರುತ್ತಲ್ವ ಸ್ವಲ್ಪ, ಸೊ ಹಾಗಾಗಿ ಬಳಸುವಾಗ ಇನ್ನೊಂದ್ಸಲ ತೊಳ್ಕೊಂಡು ಹಾಕುವಂಥದ್ದು. ಫುಲ್ ಮೋಡ ಆಗಿದೆ ನೋಡಿ, ಮಳೆ ಬರುತ್ತೆ ಅನಿಸುತ್ತೆ. ಅಷ್ಟರಲ್ಲಿ ನಾನು ಒಣಹಾಕಿದ್ದೀನಿ ಬಟ್ಟೆನ, ಅವನು ತಗೊಂಡು ಒಣಾಕ್ ಬರಬೇಕು. ಫ್ಲೇಮ್ ಕಮ್ಮಿ ಮಾಡಿ ಹೋಗ್ತಾ ಇದ್ದೀನಿ, ಅಷ್ಟೊತ್ತಿಗೆ ಬಟ್ಟೆ ಎತ್ಕೊಂಬರೋಣ ಅಂತ. ತೊಗೊಬೇಕು ಇವಾಗ. ಇಟ್ಟಿದ್ರೆ ನಮ್ಮ ಮನೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ. ಬಟ್ಟೆ ಎತ್ಕೊಂಡ್ಬರೋ ಹೊತ್ತಿಗೆ ವಿಷಲ್ ಹಾಕ್ತು ಕರೆಕ್ಟಾಗಿ. ಸೊ ಆರಿದ್ಮೇಲೆ ವಿಷಲ್ ತೆಗೆದು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಬಾಳೆಕಾಯಿ ದಿಂಡಿನ ಪಲ್ಯ ಅಂತ. ಅಷ್ಟರಲ್ಲಿ ಒಂದು ಸ್ವಲ್ಪ ರೊಟ್ಟಿ ಸುಟ್ಕೊಂಡ್ಬಿಡ್ತೀನಿ. ಜೋಳದ ರೊಟ್ಟಿ ತೊಗೊಂಬಂದಿದ್ದೆ. ಈ ರೀತಿ ಉಂಟು ಜೋಳದ ರೊಟ್ಟಿ, ಎಷ್ಟು ದೊಡ್ಡದಾಗಿದೆ ನೋಡಿ. 100 ರುಪೀಸ್ ಮೇಲೆ ಒಂದು 8-10 ಕೊಟ್ಟಿರ್ತಾನೆ ಒಂದು ಪ್ಯಾಕನ್ನು. ಸ್ವಲ್ಪ ಖಾಲಿಯಾಗಿದೆ. ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು ಅದನ್ನು, ಆವಾಗ ಮೆತ್ತಗಿರುತ್ತಲ್ಲ ಇವಾಗೆಲ್ಲ ಸ್ವಲ್ಪ ಮಳೆ ಶೀತ ವಾತಾವರಣಕ್ಕೆ. ಈ ರೀತಿ ಎರಡು ರೊಟ್ಟಿ ರೆಡಿ. ವಿಷಲ್ ತೆಗಿತಾ ಉಂಟು. ಈ ಥರ ಇದೆ ನೋಡಿ ಫಸ್ಟ್ ಲುಕ್ಕು ಬೆಂದಿರೋ ಬಾಳೆದಿಂಡಿನ ಪಲ್ಯದ್ದು. ಇದಕ್ಕೆ ಇವಾಗ ಒಂದು ನೀಟಾಗಿ ಮಿಕ್ಸಪ್ ಮಾಡ್ಕೊತೀನಿ. ಒಂದು 4-5 ವಿಷಲ್ ಹೊಡ್ಸಿದ್ದೀನಿ, ಬೆಂದಿದೆ ಅಂದ್ಕೊತೀನಿ. ಸೊ ಈ ಥರ ಉಂಟು ಸ್ನೇಹಿತರೆ. ನಾನು ಸ್ವಲ್ಪ ಬೌಲ್ಗೆ ಹಾಕ್ಕೊತೀನಿ. ಈ ರೀತಿ ಉಂಟು. ಊಟ ಮಾಡಿ ನೋಡ್ಬೇಕು ಹೇಗೆ ಅನ್ಸುತ್ತೆ ಅಂತ. ಫಸ್ಟ್ ಟೈಮ್ ತಿಂತಿರೋದು, ಹೆಲ್ತ್ ಮೇಲೆ ಹೆಂಗೆ ಪರಿಣಾಮ ಬೀರುತ್ತೆ ನೋಡಬೇಕು.
ಓಕೆ, ಲೈಟ್ಸ್ ಇಲ್ಲ, ಸ್ವಲ್ಪ ಬೆಳಕು ಕಮ್ಮಿ ಇದೆ, ಮೋಡ ಬೇರೆ ಆಗಿದೆ. ಹಾಗಾಗಿ ಊಟ ಮಾಡೋಣ ಅಂದ್ಬಿಟ್ಟು ಜೋಳದ ರೊಟ್ಟಿ ಜೊತೆ ತಿನ್ನೋಣ ಅಂದ್ಬಿಟ್ಟು ಕೂತಿದ್ದೀನಿ. ಖಡಕ್ ಜೋಳದ ರೊಟ್ಟಿ ಅಂದರೆ ಯಾರಿಗೆಲ್ಲ ಇಷ್ಟ? ನನಗಿಷ್ಟ. ಜೋಳದ ಹಸಿ ರೊಟ್ಟಿನೂ ಇಷ್ಟ, ಹಾಗೆ ಖಡಕ್ ರೊಟ್ಟಿನೂ ಇಷ್ಟ, ಎರಡೂ ಇಷ್ಟ. ಹಾಗೆ ಟೇಸ್ಟ್ ಮಾಡೋಣ ಒಂದು. ಚೆನ್ನಾಗಿ ಬೆಂದಿದೆ, ನಾರು ಥರ ಅನಿಸುತ್ತೆ ಸ್ವಲ್ಪ. ತಿನ್ಬೋದು, ಏನು ಆ ಥರ ಕಹಿ ಅನ್ಸೋದು ಆ ಥರ ಏನಿಲ್ಲ, ತಿನ್ಬೋದು. ಚೆನ್ನಾಗಿ ಅನ್ನಿಸ್ತಾ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್, ತಿನ್ಬೋದು. ನೀವು ಟ್ರೈ ಮಾಡಿ ನೋಡಿ, ಆರೋಗ್ಯಕ್ಕೆ ತುಂಬ ಒಳ್ಳೇದಂತ. ನಾವು ಚಿಕ್ಕದ್ರಿಂದ ಕೇಳಿದ್ದು, ಬಟ್ ತಿಂದಿರಲಿಲ್ಲ. ನಮ್ಮನೇಲೂ ಯಾರೂ, ನಮ್ಮ ಅಜ್ಜಿನಾರಾಗಲಿ ನಮ್ಮಮ್ಮ, ನಮ್ಮ ಆಂಟಿ ಅವ್ರು ಯಾರೂ ಮಾಡಿಕೊಟ್ಟಿರಲಿಲ್ಲ, ನಾವು ತಿಂದಿರಲಿಲ್ಲ. ಬಟ್ ನಮ್ಮನೇಲೆಲ್ಲ ಬಾಳೆ ಎಲ್ಲ ಸಿಗುತ್ತೆ, ಬಾಳೆ ದಿಂಡೆಲ್ಲ ಇರುತ್ತೆ. ಬಟ್ ನಮ್ಮನೇಲಿ ಇದನ್ನು ಯಾರೂ ಟ್ರೈ ಮಾಡಿಲ್ಲ, ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ಇಷ್ಟ ಆಯಿತು ಸ್ನೇಹಿತರೆ. ಸುವರ್ಣಗೆಡ್ಡೆ ಅಂತಾರಲ್ಲ, ಅದು ಹೆಲ್ತಿಗೆ ತುಂಬ ಒಳ್ಳೆಯದು. ಮೇಷ್ಟ್ರು ಅಮ್ಮ ಒಂದ್ಸತಿ ಮಾಡಿಕೊಟ್ಟಿದ್ರು ಪಲ್ಯನ ಅವ್ರ ಮನೆಗೆ ಹೋದಾಗ, ತುಂಬ ಚೆನ್ನಾಗಿತ್ತು ಅದನ್ನು. ಬಟ್ ಅದು ಕಟ್ ಮಾಡುವಾಗೆಲ್ಲ ಕೈಯೆಲ್ಲ ಕಡ್ತಾ ಬರುತ್ತೆ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇದು ಮಾಡೋದೇನೋ ಪ್ರೊಸೀಜರ್ ಇದೆ, ಅದೆಲ್ಲ ನೀಟಾಗಿ ಪಾಲಿಸ್ಬೇಕು. ಅದನ್ನು ಸಾಧ್ಯ ಆದರೆ ಒಂದು ಸಲ ಮಾಡ್ಕೊಂಡು ತಿನ್ನಬೇಕು. ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ, ಮತ್ತು ಮಾರ್ಕೆಟಲ್ಲೂ ಸಿಗುತ್ತೆ ಸುವರ್ಣಗೆಡ್ಡೆ. ಹೆಲ್ತಿಗೆ ತುಂಬ ಒಳ್ಳೇದಂತ ಅದು ಕೂಡ. ಇದೆಲ್ಲ ಹೇಗೆ ತಿಂದಮೇಲೆ ಮಾರನೇ ದಿನ ಗೊತ್ತಾಗುತ್ತಲ್ವ ಓವರ್ ನೈಟ್ ಡೈಜೆಷನ್ ಹೇಗಾಯಿತು ಏನು ಎತ್ತ ಅಂತ. ಏನು ಅನ್ನಿಸ್ತು ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ದೋಸೆಗೆಲ್ಲ ಹಿಟ್ಟು ರುಬ್ತಾ ಉಂಟು. ಸಿ ಅರ್ಧ ರುಬ್ಬಿದೆ, ಇನ್ನೂ ಒಂದು ರೌಂಡ್ ಹಾಕಬೇಕು. ಇಲ್ಲಿ ರುಬ್ಬಿಟ್ಕೊತಾ ಉಂಟು. ಆ್ಯಕ್ಚುಲಿ ನಾನು ನಿನ್ನೆ ನಿಮಗೆ ಹೇಳಿದ್ದೆ ಅಲ್ವಾ, ಹೇಗೆ ಅನಿಸುತ್ತೆ ಈ ದಿಂಡಿನ ಪಲ್ಯ ತಿಂದಮೇಲೆ ಅಂದ್ಬಿಟ್ಟು. ರಾತ್ರಿ ನನಗೆ ಒಂದು ಸ್ವಲ್ಪ ಹೊಟ್ಟೆ ನೋವು ಬಂದಂಗೆ ಆಯಿತು, ಬಟ್ ಡೈಜೆಷನ್ ಎಲ್ಲ ಸರಿ ಆಯಿತು. ಫಸ್ಟ್ ಟೈಮ್ ತಿಂದಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ, ಇಲ್ಲ ಹೊಟ್ಟೆ ಎಲ್ಲ ಕ್ಲೀನ್ ಆಗ್ತಿತ್ತೋ ಏನೋ ಹಂಗೆ ಅನ್ನಿಸ್ತು. ತಿನ್ಬೋದು. ಮಾರ್ನಿಂಗ್ ಎಲ್ಲ ಡೈಜೆಷನ್ ಎಲ್ಲ ಚೆನ್ನಾಗಿ ಆಯಿತು. ಸೊ ಇವಾಗ ದೋಸೆ ಜೊತೆ ಒಂದು ಸ್ವಲ್ಪ ತಿನ್ನೋಣ ಅಂದ್ಬಿಟ್ಟು ಮತ್ತೆ ತಿಂತಾ ಉಂಟು. ನೋಡಬೇಕು ಮತ್ತೆ ಮಧ್ಯಾಹ್ನ ಏನಾದರೂ ಹೊಟ್ಟೆ ನೋವು ಬರುತ್ತಾ ಏನು ಅಂತ. ಬಂದರೂ ಪರವಾಗಿಲ್ಲ, ಹೊಟ್ಟೆ ಕ್ಲೀನ್ ಆಗುತ್ತೆ ಅಂತ ಅಂದರೆ ನೋವು ಬಂದರೂ ಪರವಾಗಿಲ್ಲ ಬಿಡಿ, ತಡ್ಕೊಳೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟೇ. ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳೊಂದಿಗೆ ತ್ರಿವೇಣಿ.